Hi hello friends, welcome to my channel. ಆಸೆ ಧಾರಾವಾಹಿಯಲ್ಲಿ ನಾಳಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಚಿಕ್ಕದಾಗಿ ಒಂದು ಪ್ರೋಮೋ ವಿಡಿಯೋನ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಕಷ್ಟಪಟ್ಟು ಮೀನಾ ಅವರಮ್ಮ ಕುಸುಮನ ಸೂರ್ಯ ಮನೆಗೆ ಬಂದು ಊಟ ಮಾಡ್ಕೊಂಡೋಗ್ಲಿ ಅನ್ನೋದಕ್ಕೆ ಒಪ್ಸಿರ್ತಾಳೆ. ಅದೇ ರೀತಿ ವೆರೈಟಿ ವೆರೈಟಿಯಾಗಿ ಇಷ್ಟ ಆಗೋವಂತಹ ಎಲ್ಲ ಅಡುಗೆನೂ ಸಹ ಮಾಡಿ ಕಾಯ್ತಾ ಇರ್ತಾಳೆ. ಅಲ್ಲಿಗೆ ಸೂರ್ಯನೂ ಕೂಡ ಬರ್ತಾರೆ. ಬಂದ ತಕ್ಷಣವೇ ಊಟಕ್ಕೆ ಕೂತ್ಕೊಳ್ರಿ ಅಂತ ಹೇಳಿ ಕೂರಿಸ್ತಾರೆ. ಆಗ ಏಯ್ ಕೆ ಟಿ ಎಮ್ ಕುತ್ಕೊಳ್ಳಪ್ಪ ನೀನು ಕೂಡ ಅಂತ ಹೇಳಿ ಮಂಜನ್ಗೆ ಸೂರ್ಯ ಹೇಳ್ತಾನೆ. ಇಲ್ಲ ಬಾಬಾ, ಫಸ್ಟು ನಿಮ್ಮದಾಗಲಿ ಆಮೇಲೆ ನಾವು ಮಾಡ್ತೀವಿ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಅಲ್ಲಿಗೆ ಕುಸುಮ ಕೂಡ ಅಳಿಯಂದರೆ ನೀವು ಬೇಗ ಬೇಗ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಅಲ್ಲಿದ್ದಂತಹ ಸೂರ್ಯ ಮತ್ತು ಮೀನಾ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಏನಿವರು ಬೇಗ ನನ್ನನ್ನು ಇಲ್ಲಿಂದ ಓಡಿಸೋ ರೀತಿ ಕಾಣ್ತಾ ಇದೆಯಲ್ಲ ಅಂತ ಹೇಳಿ ಸೂರ್ಯನಿಗೆ ತುಂಬಾ ಶಾಕ್ ಆಗುತ್ತೆ. ಇನ್ನೊಂದು ಕಡೆ ಮನೋಜ ಕಾರ್ ಓನರ್ ಹತ್ರ ಬಂದುಬಿಟ್ಟು, ಅವರು ನನ್ನನ್ನು ಬೇರೆ ಥರನೇ ಯೂಸ್ ಮಾಡ್ಕೊಳ್ಳೋದಕ್ಕೆ ನೋಡ್ತಾ ಇದ್ರು ಸರ್, ನೋಡ್ತಾ ಇರಿ, ನಾನು ನಿಮಗೆ ಇಪ್ಪತ್ತು ಲಕ್ಷದ ಡೀಲ್ ಕೊಡಿಸ್ತೀನಿ, ಇಪ್ಪತ್ತು ಕಾರ್ ಲಕ್ಷದ ಕಾರನ್ನು ಮಾರಿಸ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಏನಂದರೆ ಎರಡು ಕೋಟಿ ಡೀಲನ್ನು ಹಾಳು ಮಾಡಿಬಿಟ್ಟು ಈಗ ಇಪ್ಪತ್ತು ಲಕ್ಷಕ್ಕೆ ಕಾರ್ ಮಾರಿಸ್ತೀನಿ ಅಂತ ಹೇಳ್ತಾ ಇದೆಯಾ? ನಿನ್ನ ಯೋಗ್ಯತೆಗೆ ಯಾವುದೂ ಆಗೋದಿಲ್ಲ ಕಣಯ್ಯ, ಏನಯ್ಯ ಹೇಳ್ತಾ ಇದೆಯಾ, ನಿನ್ನ ಕೈಯಲ್ಲಿ ಒಂದು ಕರಿಬೇವನು ಕೂಡ ಮಾರೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಬಾಯಿ ಬಂದಂಗೆ ಚೆನ್ನಾಗಿ ಕ್ಲಾಸ್ ತಗೊಳ್ತಾರೆ. ಇನ್ನು ಮುಂದೆ ನೀನು ಇಲ್ಲಿ ಬಂದು ಕೆಲಸ ಮಾಡೋ ಅವಶ್ಯಕತೆಯೇ ಇಲ್ಲ, ನೀನು ಇಲ್ಲಿಂದ ಫಸ್ಟು ಹೊರಟೋಗು, ನನ್ನ ಫ್ರೆಂಡನ್ನು ನಾನು ಏನಾದರೂ ಮಾಡಿ ಕನ್ವಿನ್ಸ್ ಮಾಡ್ತೀನಿ, ನಾನು ಬೇರೆ ಥರನೇ ನನ್ನ ಕೆಲಸನ ನಾನು ಮಾಡ್ಕೊಳ್ತೀನಿ, ನಿಮ್ಮಂಥವ್ರಿದ್ದರೆ ನಾನು ಬೇಗ ಬೇಗನೆ ಶಾಪನ್ನು ಕ್ಲೋಸ್ ಮಾಡಬೇಕಾಗುತ್ತೆ ಅಂತ ಹೇಳಿ ತುಂಬಾ ಬೈದ್ಬಿಟ್ಟು ಗಾಬರಿ ಮಾಡಿಕೊಂಡು ಅಲ್ಲಿಂದ ಹೊರಟೋಗ್ತಾನೆ. ಹಾಗೆಯೇ ಈ ಕಡೆ ಮನೋಜನ್ಗೂ ಕೂಡ ತುಂಬಾ ಕೋಪ ಹೇರ್ತಾ ಇರುತ್ತೆ. ಮನೋಜ ಕೋಪ ಮಾಡ್ಕೊಳ್ಳೋದ್ರಲ್ಲಿ ಮಾತ್ರ ಎಕ್ಸ್ಪರ್ಟು, ಕೆಲಸ ಮಾಡಿ ತೋರಿಸೋದ್ರಲ್ಲಿ ಏನೂ ಇಲ್ಲ ಅಂತ ಹೇಳಿ ಅಲ್ಲಿದ್ದಂತಹ ಎಲ್ಲರೂ ಕೂಡ ಮಾತಾಡ್ತಾ ಇರ್ತಾರೆ. ಅಲ್ಲಿದ್ದಂತಹ ಎಲ್ಲರ ಸ್ಟಾಫ್ಗೂ ಕೂಡ ಇವನ ಬಂಡವಾಳ ಏನು ಅನ್ನೋದು ಆಲ್ರೆಡಿ ಗೊತ್ತಾಗಿದೆ. ಇನ್ನು ರೋಹಿಣಿಗೆ ಗೊತ್ತಾಗೋದಷ್ಟೇ ಬಾಕಿ ಇರೋದು. ರೋಹಿಣಿನೂ ಕೂಡ ಸತ್ಯಗಳನ್ನು ಮುಚ್ಚಿಟ್ಟು ಇವನ್ನ ಮದುವೆ ಆಗಿರೋ ಕಾರಣದಿಂದ ಮುಂದೆ ಇವರಿಬ್ಬರು ಸಂಸಾರ ಏನೆಲ್ಲ ಆಗುತ್ತೆ ಅನ್ನೋದನ್ನು ಕಾದು ನೋಡೋಣ ಸ್ನೇಹಿತರೆ. ಇವತ್ತಿಗೆ ಪ್ರೋಮೋ ವಿಡಿಯೋ ಮುಕ್ತಾಯವಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ತಪ್ಪದೆ ವೀಕ್ಷಿಸೋಣ. ಅಲ್ಲಿವರೆಗೂ take care and bye bye. Thank you for watching.